ಎಲ್ಲದಕ್ಕೂ ಒದಕಿ ಬೀಳ್ತಾವ ನಮ್ಮ ಮನೆಗೆ, ಇಂತಿಂತ ಒಂದು ಸಮಾಚಾರಗಳಿಗೆ ಗ್ಯಾರಂಟಿ ಹೊಡಿತಾರೆ ಮನೆಯಲ್ಲಿ ಅಂತ ಒಂದು ಅಕೌಂಟೆನ್ಸಿ ಮಾಡೇ ಮನೆಗೆ ಹೋಗ್ಬೇಕಿತ್ರಿ ನಾವು. ಸಂಜೆಗೆ ಹಂಗೆ ಹೋಗಿ ಮನೆಗೆ ಹೋಗೋದು ಲೇಟ್ ಆಕಿತ್ತು ನಮ್ದು. ಹಂಗೆ ಅಂಥ ಊರದಲ್ಲಿ ಹಿರಿಯರು ಹಂಗೆ ಇರ್ತಾರೆ. ಈಗ ಒಬ್ಬ ಬೆಳಗ್ಗೆ ಹೊರಗಡೆಗೆ ಹೋಗೋದು, ಒಂದು ಚೊಂಬ್ ಚೊಂಬ್ ತೊಗೊಂಡು ಹೋಗ್ತಾರೆ. ಈಗ ಏನಾಗ್ಬಿಟ್ಟೈತಿ, ಆ ಕಡೆ ಎಲ್ಲ ಮನೇಲಿ ತಿಂದು ಹೊರಗಡೆ ಹೋಗ್ಬಿಟ್ಟು ಬರ್ತಾರೆ ಬೆಳಿಗ್ಗೆ. ನಗರಗಳಲ್ಲಿ ಏನಾಗ್ಬಿಟ್ಟಿದೆ, ಹೊರಗೆ ತಿಂದು ಮನೆಗೆ ಬಿಡ್ಬೇಕು. ಅವು ಚೊಂಬ್ ತಗೊಂಡು ಹೋಗೋದು ಅಂತ ಕರೀತಾರೆ. ಬೆಳಗ್ಗೆ ಒಬ್ಬ ಹಿರಿಯ ಹೋಗಿರ್ತಾನೆ, ಇದೇ ತರ ಟೊಪ್ಪಿಗೆ ಗಿಪ್ಪಿಗೆ ಹಾಕೊಂಡು ಟವಲ್ ಸುತ್ಕೊಂಡು ಹೋಗಿರ್ತಾನೆ. ಬಸ್ ಸ್ಟ್ಯಾಂಡ್ ಮೇಲೆ ಅವನ ಮನೆ ಬೀದಿಗೆ ಬರ್ತಾನೆ. ಇನ್ನೊಬ್ಬ ಹಿರಿಯ ಕುಂತಿರ್ತಾನೆ ಮನೆ ಕಟ್ಟಿ ಮೇಲೆ, ಅಡಿಕೆಯಲ್ಲಿ ಬೀಡಿ ಗೀಡಿ ಇಟ್ಕೊಂಡು. ಈ ಮುದುಕ ಆ ಮುದುಕನ್ ಕೇಳ್ತಾನೆ, ಹೋಗಿದ್ದೆ ಹ್ಞೂನಪ್ಪ ಬಸ್ ಸ್ಟ್ಯಾಂಡಿಗೆ ಹೋಗಿ. ಬಸ್ ಸ್ಟ್ಯಾಂಡ್ ಅಂದ್ರೆ ಅದೊಂದು ದೊಡ್ಡ ತಾಲೂಕು ಆಫೀಸ್ ತರ ಅದು. ಏನು ಬಸ್ ಸ್ಟ್ಯಾಂಡ್ ಮೇಲೆ ಬಂದ್ರೆ ಅವತ್ತಿನ ಎಲ್ಲ ಸುದ್ದಿ ಗೊತ್ತದ, ಏನ್ ನಡೀತಾ ಇರೋದಿಲ್ಲ ಊರಾಗ ಅದರಲ್ಲಿ. ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ, ಹ್ಞೂ ಹೋಗಿದ್ದೆ. ಏನಂತಾರ? ಏ ಊರಾನ್ ರಾಡಿ. ಏನ ಊರಾನ್ ರಾಡಿ ಅಂದ್ರೆ ಅವನು ಕೇಳೋದಿಲ್ಲ, ಇವನು ಹೇಳೋದಿಲ್ಲ ಅದನ್ನ. ಇಬ್ರು ಕುತ್ಕೊಂಡು ಎಲ್ಲಡಿಕೆ ಹಾಕೊಂಡು ಕುತ್ಕೊಂತಾರೆ. ಆ ಮನೇಲಿ ಹುಟ್ಟಿರೋ ಒಂದು ಗಂಡು ಮಗು ಒಂದು ಪ್ಯಾಂಟ್ ಹಾಕೊಂಡು ಬೆಳಗ್ಗೆ ಬಸ್ ಪಾಸ್ ಹಿಡ್ಕೊಂಡು ಹೊರಗೆ ಬರ್ತಾನೆ ಚಪ್ಪಲಿ ಹಾಕೊಳಕ್. ಇಬ್ರು ಮುದುಕರು ಸೇರಿ ಅವನಿಗೆ ಬೈತಾರ್ರಿ, ಅದನ್ನ ಕೇಳಿಸ್ಕೋಬೇಕು. ಹೊಂಟ ನೋಡಿ ಕೊಳಿ ಚೊಣ್ಣ ಹಾಕೊಂಡು ಯಾಕಾರ ಹುಟ್ಟತಾವ ನಮ್ಮ ಹೊಟ್ಟೆಯಾಗಿ ಇವ್ರು ಅವನು ಇವ್ರು ಹೊಂಟು ಎತ್ಲ ಹೋಗ್ತಾವ, ಏನ್ ಓದ್ತಾವ, ಏನ್ ಮಾಡ್ತಾವ, ಯಾಕಾರ ಹುಟ್ಟ್ಯಾವಲ್ಲ ಅಂತ ಇವನು ಬೈತಾನ, ಅವನು ಬೈತಾನ. ಅವ್ರ ಮನೇಲಿ ಒಂದಿರುತ್ತೆ ಗಂಡು. ಹಂಗ ಬೈಸ್ಕೊಂಡು ಇವ ಬರ್ತಾನೆ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಯಾವುದೋ ಒಂದು ತಾಲೂಕಿಗೆ ಹೋಗಿ ಅವನು ಕಾಲೇಜು PUC ಇಲ್ಲ ಡಿಗ್ರಿ ಓದಬೇಕು ಅಂತ ಒಂದು ನಾಲ್ಕೈದು ಜನ ಗಂಡು ಹುಡುಗರು ಸೇರ್ಕೊಂಡು ಅವ್ರ ಅಪ್ಪಂದ್ರಿಗೆ ಬೈಯೋದು ಕೇಳಂಗಿರುತ್ತೆ. ನಮ್ಮಪ್ಪ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ ಮುಂದೆ ಒಂದು ಹಾವು ಕಚ್ಚಿ ಸಾಯಿದ್ರು ಮರೆ ಬರಿಯೇ ಬೈತಾನ. ಅದು ಅಪ್ಪನ ಮೇಲೆ ಅಗಾಧ ಪ್ರೀತಿನೂ ಇರ್ತೈತಿ, ಹಂಗೆ ಒಂದು ಸಿಟ್ಟು ಮಾತೆತ್ತಿದ್ರೆ ಬೈತಾನೆ, ಯಾಕೆ ಹುಟ್ಟಿ ನೀನ್, ಯಾಕೆ ಹುಟ್ಟಿ, ಸಾಕಾಗಿ ಹೋಗಿರ್ತೈತಿ ನನಗೆ. ಬಸ್ ಪಾಸ್ ರೊಕ್ಕ ಅವನ ಎಲ್ಲ ಓಡಾಡ್ಗಿರಿ, ಊರಾಗಿನ ಕಂಪ್ಲೇಂಟ್ ತಗೊಂಡು ತಗೊಂಡು ಅಪ್ಪಂಗೆ ಸಾಕಾಗಿರ್ತೈತಿ. ಅಪ್ಪನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಮಗಂಗೆ ಸಾಕಾಗಿರ್ತೈತಿ. ಆ ಫ್ರಸ್ಟ್ರೇಷನ್ ಅವ ಅಲ್ಲಿಂದ ಬಸ್ ಹತ್ತಿ ಕಾಲೇಜಿಗೆ ಹೋಗಿ ಕಾಲೇಜಿಂದ ವಾಪಸ್ ಒಂದು ಊರಿಗೆ ಬರೋಷ್ಟ್ರಾಗ ರಾತ್ರಿ ಮನೆಗೆ ಬರೋ ಟೈಮ್ನಾಗ ಮಾಡುವಂತ ಹಲ್ಕಟ್ಗಿರಿ ಏನದಾವಲ್ರಿ ಅವೆಲ್ಲ ಮತ್ತೆ ನೆಕ್ಸ್ಟ್ ಡೇ ಅಕೌಂಟೆನ್ಸಿ. ನಿಮ್ಮ ಮಗ ಹಿಂಗ್ ಮಾಡದ, ನಮ್ಮ ಮಗ ಹಿಂಗ್ ಮಾಡ. ನನ್ನವಂತೂ ಹೆಂಗಿದ್ವು ಅಂದ್ರೆ, ನಮ್ಮ ಅಪ್ಪ ಕಟ್ಟಾಕ್ಬಿಟ್ಟಿರ್ತೀನಿ ಸಣ್ಣ ಹುಡುಗಿರ್ತ, 8ನೇ ಕ್ಲಾಸ್. ಬೀದಿ ಒಳಗೆ ಹೋಗ್ಬೇಕಾದ್ರೆ ಅಡಿಕೆಯಲ್ಲಿ ಹಾಕೊಂಡು ಹಾಕೊಂಡು ಅವನು ಯಾರು ಬೇಕಾ ಹೇಳಿ ನನ್ನ ಮಗಂಗೆ ಏನ್ ಟಪ್ಪ, ನಮ್ಮಲ್ಲಿ ಏನು ಮಾಡಿಲ್ಲ, ಇವತ್ತಿನ ನಾಳೆ ಮಾಡ್ತಾನ, ಇವತ್ತು ಹೊಡ್ಕೊಂಡ್ಬಿಡ್ರಿ, ಅಡ್ವಾನ್ಸ್ ಬುಕಿಂಗ್ ತರ ಹೊಡಿ ಅಂತಿದ್ರು ನಮ್ಮ ಅಪ್ಪ ನನಗೆ. ಅದಾಗಿ ನನಗೆ ಇವತ್ತಿಗೂ ಡೌಟು, ಇವತ್ತಿಲ್ಲ ನಾಳೆ ಏನಾರ ತಪ್ಪು ಮಾಡೇ ಮಾಡ್ತಾರೆ ಹೊಡೀರಿ. ನನಗೆ ಎಷ್ಟೋ ಸತಿ ಹೊಡೆದು ಜನ ಯೋಚನೆ ಮಾಡ್ರಿ, ಯಾಕೆ ಹೊಡೆದಿವಿ ಇವನಿಗೆ ಅಂತ.
ಏನೋ ಒಂದ್ ಮಾಡಿರ್ತಾರೆ. ನಾವು ಕೊನೆ ಕೊನೆ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಕೇಳೋದೇ ಬಿಟ್ಬಿಟ್ವಿ, ಯಾಕೆ ಹೊಡೆದ್ರಿ ಅಂತ. ಗೆಡ್ಡಿ ಗ್ಯಾವನ್ನಂಗ್ ಬಿಡೋದು ಅಂತ ಕರೀತಾರ್ರಿ ನಮ್ ಕಡೆ. ಇಲ್ಲಿ ಬೀಳುತ್ರಿ ಅದು ಬರೋಬ್ಬರಿ. ಇದು ಮೆಲಿಕೆ ಅಂತಾರ. ಇದು ಇಲ್ಲಿ ನೋಡಿ ಹೊಡಿಬೇಕು, ಅದು ಗುಮ್ ಅನ್ಬೇಕು. ಹಿಂದೆ ಬಿದ್ದು ಮುಂದೆ ನಡ್ಕೊಂಡು ಹೋದ್ರೆ ಮುಂದೆ ಹೊಡತಾ, ಒಟ್ಟು ಹೊಡಿತಿದ್ರ ಅದೊಂದು ಸೀಲ್ ಬಿದ್ರನ ಅದು ಶಿಲೆ ತರ ಕೆತ್ತಿ ಕೆತ್ತಿ ರೆಡಿ ಆದವ್ರು ಓಡಾಡ್ರು. ಇವನ್ ಎಲ್ಲಾ ಪಿಕ್ಚರ್ನಾಗ ತಗೊಂಬರ್ಲೆ, ಇದು ಬೇಕು. ಅದು ಒರಿಜಿನಲ್ ಕರುನಾಡು ಅಂತ ಬಂದಿದ್ದೆ ಆ ಕರಿಮಣ್ಣಿಂದ. ಅದು ಕರಿಮಣ್ಣು, ಕರಿನಾಡಾಗಿದ್ದು ಕರುನಾಡಾಯ್ತು ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ವಚನ ಸಾಹಿತಿಗಳು, ಕನ್ನಡದ ಪರಂಪರೆ ಮೂಲ ಸಾಹಿತಿಗಳೆಲ್ಲ ಅದೇ ನಾಡವ್ರೆ. ಪಂಪ, ರನ್ನ, ಜನ್ನ, ಹರಿಹರ, ರಾಘವಾಂಕ, ಗದಗಿನ ನಾರಾಯಣಪ್ಪ, ಈ ಥರ ದೊಡ್ಡ ಉದ್ದ ಹೆಸರೇ ಜನ್ನಂಗ್ ಕರೀತಾರೆ ಗದಗಿನ ನಾರಾಯಣಪ್ಪ ಅಂತ. ಸಂಸ್ಕೃತ ಕವಿಗಳೆಲ್ಲ ಅಲ್ಲಿನವರೇ. ಬಸವಣ್ಣ, ಅಕ್ಕಮಹಾದೇವಿ, ಜೇಡರದಾಸಿಮಯ್ಯ, ಅಲ್ಲಮ ಪ್ರಭು, ಬಸವಣ್ಣವರು, ಇಂಥ ಎಲ್ಲ ಬಯಲು ಆಲಯ ಜಂಗಮ ಸಾಹಿತ್ಯ ಎಲ್ಲ ತೀರಾ ಹತ್ತಿರದಿಂದ ಕೇಳಿ ಬಲ್ಲವ ನಾನು. ಹಿರಿಯರ ಬಾಯಲ್ಲಿ, ಜ್ಞಾನಿಗಳ ಬಾಯಲ್ಲಿ. ಅದೊಂದು ಕನ್ನಡದ ಗಂಧ, ಕನ್ನಡದ ಸೊಗಡು, ಕನ್ನಡದ ಎಲ್ಲವನ್ನೂ ಹೊತ್ತ ನೆಲ ಅದು. ಅಲ್ಲಿದೊಂದು ಜೀವಂತಿಕೆ, ಅಲ್ಲಿದೊಂದು ಲ್ಯಾಂಗ್ವೇಜ್ ಮೇಲೆ ಒಂದು ಭಯಂಕರ ದಾದಾಗಿರಿ ಮೆರಿಬೇಕು ನೀನು. ಆ ಮೂಲೆ ಹಂಗೆ ಅಲ್ಲದು. ಆ ಲ್ಯಾಂಗ್ವೇಜಲ್ಲಿ ಹುಟ್ಟಿದ್ಯಾ ನಿನ್ಗೆ ಅಷ್ಟು 2 ವರ್ಷದಿಂದ ಪದೇ ಪದೇ ಹೇಳಿದೆ, ಅದ್ರ ಮೇಲೆ ಮಾಡೋದು ನಾನು, ಅದ್ರ ಮೇಲೆ ಮಾಡೋದು, ಅದನ್ನ ತಪಸ್ಸು ಮಾಡೋದು ನಿನ್ನ ಕೈ ಹಿಡಿಯುತ್ತೆ ಅಂತ ಹೇಳಿದೆ. ಆ ತಪಸ್ಸಿಗೆ ಇವ್ರು ಹ್ಞೂ ಅಂದರು. ಅವರು ದಿನ ಮಾಡೋ ಪ್ರಾಕ್ಟೀಸ್, ಎಂಟೈರ್ ತಂಡ ಇಡೀ ಸಿನಿಮಾನ ನಾಟಕದ ಥರ ಅವರ ಆಫೀಸಲ್ಲಿ ಪ್ರಾಕ್ಟೀಸ್ ಮಾಡೋದು ನೋಡ್ತಿದ್ರೆ ಒಂದೊಂದು ಹೊತ್ತಲ್ಲಿ ನಾನು ಊರಿಗೆ ಹೋದಂಗೆ ಆಗುತ್ತೆ, ತುಂಬ ಎಮೋಷ್ನಲ್ ಕೂಡ ಆಗ್ಬಿಡ್ತೀನಿ. ಅವರ ಎಲ್ಲ ಉಡಾಳ್ಗಿರಿಗೆ ಅವರೆಲ್ಲಕ್ಕಿಂತ ದೊಡ್ಡ ಉಡಾಳನಾಗಿ ನಾನು ಜೊತೆಗೆ ನಿಂತಿದ್ದೀನಿ. ಹಾಗೆ ಕೇಳ್ಕೊಂಡ ಪೃಥ್ವಿ ಧನಂಜಯನ ಕೇಳ್ಕೊಂಡ ತಕ್ಷಣ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂಥ ಬಡವರ ಮಕ್ಕಳ ಬ್ರ್ಯಾಂಡ್ ಅಂಬಾಸಡರ್ ಧನು, ಅಲ್ಲಿ ತೀರಾ ಇಷ್ಟ ಆಗೋ ವ್ಯಕ್ತಿತ್ವ ಅದೇನೆ. ಕಿವಿ ಕೊಡ್ತಾನೆ ಎಲ್ಲದಕ್ಕೂ, ದೊಡ್ಡದಿರ್ಬೋದು ಚಿಕ್ಕದಿರ್ಬೋದು, ದೊಡ್ಡ ದೊಡ್ಡದಕ್ಕೆ ಸಪೋರ್ಟ್ ಮಾಡೋದು ಬಹಳ ಜನ ಇದಾರೆ. ಅದಕ್ಕೆ ದೊಡ್ಡವ್ರಿಗೆ ದೊಡ್ಡವರೇ ಆಗಬಾರದು. ಬಟ್ ಎಲ್ಲದನ್ನು ಕೇಳಿ ಸಹಕಾರ ಕೊಡ್ತಾನೆ, ಅದನ್ನ ಅರ್ಥ ಮಾಡ್ಕೋತಾನೆ. ಆ ಒಂದು ಗುಣಕ್ಕೆ ನನ್ನ ಇಡೀ ಉಡಾಳ ತಂಡದ ಪರವಾಗಿ ಒಂದು ರಾಯಲ್ ಸೆಲ್ಯೂಟ್ ಅಪ್ಪನಿಗೆ. ಅದೇ ಯಾಕೆಂದ್ರೆ ಈಗ ನಾವು ಬಣ್ಣ ಹಚ್ಚೋರಲ್ಲ, ನಾವೇನೇ ಮಾತಾಡಿದ್ರು ಏನ ಮಾತಾಡ್ತಾವ ಹುಚ್ಚವ ಅಂತಾರೆ. ಬಣ್ಣ ಹಚ್ಚೋರು ಮಾತಾಡಿದ್ರೆ ರೀಲ್ಸ್ ಆಗ್ಬಿಡ್ತವೆ.
ನಾನು ತುಂಬ ಕಡೆ ನೋಡಿದ್ದೀನಿ. ನಾನು ಏನೇನೋ ಮಾತಾಡಿರ್ತೀನಿ, ಅವು ಅದು ಎಲ್ಲಿ ಶುರು ಮಾಡಿ ಎಲ್ಲಿ ಎಂಡ್ ಮಾಡಬೇಕು ರೀಲ್ಸಲ್ಲಿ ಅಂತ ಗೊತ್ತಾಗಲ್ಲ. ಈ ಹುಚ್ಚರು ಮಾತು ಥರ. ಆಮೇಲೆ ನಾವು ಹುಚ್ಚರು ಅಂತ ನಮ್ಮ ಮನೇಲಿ ಗೊತ್ತಿರುತ್ತೆ, ನಾಲ್ಕು ಮಂದಿಗೆ ಗೊತ್ತಿರುತ್ತೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಕ್ಕೆ ನಾವು ಸಿನಿಮಾ ಮಾಡೋದು. ಈ ಬಣ್ಣ ಹಚ್ಚಿದಾಗ ಏನೇ ಮಾತಾಡ್ಬಿಟ್ರು ರೀಲ್ಸ್ ಆಗ್ಬಿಡ್ತವೆ, ಆಹಾ ಎಂಥ ಮಾತು ಅಂತ. ಅದು ಗ್ಲಾಮರ್ನ ಪವರ್ ನಮ್ಗೆಲ್ಲ ಕೊಟ್ಟು ಗ್ಲಾಮರ್ ಒಂದು ಕೊಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ, ನಾವು ಪಡ್ಕೊ ಬಂದಿರೋದು ಅಷ್ಟೇ. ಸೊ ಉಡಾಳ ಚಿತ್ರತಂಡಕ್ಕೆ ತಾವು ಸದಾಕಾಲ ಜೊತೆಗೆ ನಿಲ್ಲಿ ಅಂತ ಕೈ ಮುಗಿದು ಕೇಳ್ಕೊತಾರೆ. ಯಾಕಂದ್ರೆ ಇದು ಅಭೂತಪೂರ್ವ ಕನ್ನಡದ ಎಕ್ಸಾಂಪಲ್ ಆಗೋ ಸಿನಿಮಾ. ನಾನೊಬ್ಬ ಪ್ರೇಕ್ಷಕ ಇವತ್ತೇ ಹೇಳ್ತಿದ್ದೀನಿ, ತಮ್ಮ ಸಹಕಾರ ಎಂದಿಗೂ ಇದೆ, ಯಾವತ್ತಿಗೂ ನಾವು ನಿಮ್ಮನ್ನು ಬಿಡಲ್ಲ, ನೀವು ನಮ್ಮನ್ನು ಬಿಡಬೇಡಿ. Thank you so much. ನಾನೀಗ ಧನಂಜಯ ಮಾತಾಡೋಕೆ ಕೇಳ್ಕೊತೀನಿ. ಹೆಂಗಾಗ್ಬಿಟ್ಟಿದೆ ಮನುನ ಮತ್ತೆ ಮೋಕ್ಷನ ನೋಡಿದ್ರೆ, ಅಥವಾ ವಾಸಣ್ಣನ ನೋಡಿದ್ರೆ, PRO ವೆಂಕಣ್ಣನ ನೋಡಿದ್ರೆ, ಒಟ್ಟು ಮಾಧ್ಯಮ ಮಿತ್ರರನ್ನು ನೋಡಿದ್ರೆ ಪ್ರೆಸ್ ಮೀಟ್ಗಳು ನಮ್ಮ ಮನೆ ಆಗ್ಬಿಟ್ಟಿದೆ, ನಮ್ಮ ಮನೆಗಳೆಲ್ಲ ಆಫೀಸ್ ಆಗ್ಬಿಟ್ಟಿದೆ. ಉದ್ಯಮ ಮಾಧ್ಯಮ ಮಿಕ್ಸ್ ಆದಾಗ ಹಿಂಗೆ ಆಗುತ್ತೆ, ನಿಮಗೂ ಹಂಗೆ ಅನಿಸ್ತಿರ್ಬೋದು. ನನಗೆ ಯಾವಾಗಲೂ ಒಂದು ಅನುಮಾನ, ಈ ಸಿನಿಮಾದವ್ರ ಬಗ್ಗೆ ಏನು ಪ್ರತಿ ಸತಿ ನಾವು ಹಿಂಗೆ ಮೈಕ್ ಹಿಡ್ಕೊಂಡ್ ಬರ್ತೀವಿ, ಪ್ರತಿ ಸತಿ ಏನೋ ಒಂದು ಅನೌನ್ಸ್ ಮಾಡ್ತೀವಿ, ಅದು ಏನಂತ ಸೆಂಟೆನ್ಸ್ ಫಾರ್ಮ್ ಮಾಡ್ತೀವಿ, ಅದು ಏನಂತ. ಅವ್ನ ಜಗ್ಗಿ ನೋಡಿ ನಗ್ತಾ ಇರೋದು ನೋಡಿದ್ರೆ, ಅವ್ನ ಜಗ್ಗಿದೊಂದು ಕಂಟಿನ್ಯೂಟಿ ಡೈಲಾಗ್ ಐತೆ, ಆಮೇಲೆ ಹೇಳ್ತೀನಿ. ಈ ಮೊದಲಿಗೆ ಈ ನಾಲ್ಕು ಜನರಿಗೆ, ಮೋಕ್ಷ, ಮನು, ವಾಸಣ್ಣ ಮತ್ತೆ ವೆಂಕಣ್ಣ, ಅಮೋಘವಾಗಿ ಈ ವಾರದಲ್ಲಿ ನಾಲ್ಕನೇ ಸತಿ ಸಿಗ್ತಾ ಇರೋದು ಹಬ್ಬದಿಂದ. ಹೌದು, ಹಂಗಾಗ್ಬಿಡ್ತು ನೋಡಮ್ಮ. ಸೊ ಇದು ತುಂಬಾ ಒಳ್ಳೆ ಲಕ್ಷಣ. ಬೆಳೆಗಳು ಹೊಸ ಬೆಳೆ ಬರ್ತಾನೆ ಇರಬೇಕು. ಹಳೆ ಬೆಳೆ ಎಲ್ಲ ಮಾರಾಟ ಆಗಿ ತಿಂದ್ಬಿಟ್ಟಿರ್ತಾರೆ, ಹೊಸ ಬೆಳೆಗೆ ಬೆಲೆ. ಸೊ ಇದೊಂದು ಹೊಸ ಐಸಿರಿ ನಮ್ಮ ತಂಡದ, ಎಸ್ಪೆಷಲಿ ಅಮೋಲ್ ಪಾಟೀಲ್, ಅಸಾಧಾರಣ ಪ್ರತಿಭಾವಂತ, ಬಿಜಾಪುರದವನವ್ರು ಹೇಳ್ದ ನಿಮಗೆ ಸರಿ ಕೇಳಿಸ್ಲಿಲ್ಲ. ಅದು ಅಲ್ಲಿ ಹುಟ್ಟಿ ಇಡೀ ದೇಶದ ಅಲ್ಲಲ್ಲಲ್ಲಿ ಓದ್ಕೊಂಡು ಸಾಕಷ್ಟು ಸಿನಿಮಾಗಳಿಗೆ ನನ್ನ ಜೊತೆ ಕೆಲಸ ಮಾಡಿದ್ದಾನೆ, ಬೇರೆ ಬೇರೆ ಕಡೆ ಕೆಲಸ ಮಾಡಿದ್ದಾನೆ, ವಿದ್ಯಾವಂತ. ಬಟ್ ಮಣ್ಣಿನ ಗಂಧ ಅದು ಅವರ ಮನೆಯಲ್ಲೇ ಇದೆ. ತಂದೆ ತಾಯಿ ಉತ್ತರ ಕರ್ನಾಟಕದವರು, ತಾಯಿ ಬರಹಗಾರ್ತಿ, ತಂದೆ ಸಜ್ಜನರು. ಒಂದು ಬಿಜಾಪುರದ್ದು ಹೊಡಿಬೇಕು, ಬಿಜಾಪುರದ ಹೊಡಿಬೇಕು, ಉತ್ತರ ಕರ್ನಾಟಕದ ಹೊಡಿಬೇಕ್ರಿ, ನಾನು ಬೇರೆ ನಂಗೆ ಬರೋದಿಲ್ಲ. ನಾನು ತುಂಬ ಟಾಪ್ ನಾಚ್ ಇಂಗ್ಲೀಷ್ ಇಟ್ಟಿದ್ದಾನೆ, ಬರಹಗಾರ, ಎಲ್ಲ ಇದೆ. ನಮ್ಮೂರ್ದ ಹೊಡಿಬೇಕ್ರಿ, ನಮ್ಮೂರ್ದ ಹೊಡಿ. ನಾನು ಯಾವಾಗಲೂ ನಾನು ಅವನು ಜಯಂತ್ ಕಾಯ್ಕಿಣಿ ಸರ್ ಹಿಂಗೊಂದು ಉತ್ತರ ಕರ್ನಾಟಕದೊಂದು ಓಡಾಡೋರ್ ಗ್ಯಾಂಗ್ ಇದೆ ನಮ್ಮ ಆಫೀಸಲ್ಲಿ. ಅದ ಹೊಡಿಬೇಕ್ರಿ, ಅದ ಹೊಡಿಬೇಕು, ಆಯ್ತು ಹೊಡಿಲೆ ಹೊಡಿಲೆ ಹೊಡಿ. ನಾನು 2 ವರ್ಷದಿಂದ ಹೇಳ್ತಾನೆ ಇದ್ದೆ, ಕರೋನಾ ಬಂದ್ಬಿಡುತ್ತೆ. ಕರೋನಾ ಬಂದು ಪೃಥ್ವಿ ಪದವಿ ಪೂರ್ವ ರಿಲೀಸ್ ಆದಮೇಲೆ ನಮ್ಮ ಮಾಸ್ತರ್ ಹಿಡ್ಕೊಂಡ್ರು, ನಿಮ್ಮ ಹುಡುಗ ಭಾರಿ ಹಾರಾಡ್ತಾನೆ ನೋಡ್ರಿ, ಉತ್ತರ ಕರ್ನಾಟಕದ ಒಂದು ಮಾಡಿಸ್ಬಿಡೋಣ ಅಂತ. ಕರೆಕ್ಟ್ ಐತೆ ತಡ್ರಿ ಅಂತ ಹೇಳ್ಬಿಟ್ಟು ಅವನನ್ನು ಒಪ್ಪಿ ಅವನನ್ನು ಮೆಚ್ಚಿ ಹೂ ಅಂದ ಪೃಥ್ವಿ ಶಾಮನೂರ್ ಸರ್ ಮೊದಲನೇ ಧನ್ಯವಾದ. ಯಾಕಂದ್ರೆ ಒಬ್ಬ ಬಡವನೇ ಬಡವನಿಗೆ ಆಗ್ಬರೋದು, ಹಾಗೆ ಒಬ್ಬ ಹೊಸಬನೇ ಹೊಸಬನಿಗೆ ಆಗ್ಬರೋದು. ಹೊಸ ನಿರ್ಮಾಪಕರಾಗಿ ಇವರು ಪಾದಾರ್ಪಣೆ ಮಾಡಿ ಮಗನನ್ನ ನಾಯಕ ನಟ ಮಾಡಬೇಕು ಅನ್ನೋದಕ್ಕೆ ಅಮೋಲ್ನ ಒಂದು ಕನಸು ಜಾಯ್ನ್ ಆಯಿತು. ಹಂಗಾಗಿ ಹೋಗಿ ಇದೊಂದು ಉತ್ತರ ಕರ್ನಾಟಕದ ಈಗ ಅಪ್ರತಿಮ ಸಿನಿಮಾ ಆಗೋದ್ರಲ್ಲಿ ಒಬ್ಬ ಪ್ರೇಕ್ಷಕನಾಗಿ ನನಗಂತೂ 100ಕ್ಕೆ 100 ಗ್ಯಾರಂಟಿ ಐತ್ರಿ. ಸೊ ಎಲ್ಲರೂ ಬಂದಿದ್ದೀರಿ, ಎಲ್ಲರೂ ಮತ್ತೆ ಮತ್ತೆ ಸಿಗ್ತಿರೋ ಸಂತೋಷ. ಈ ಸಿನಿಮಾದ ಹಲವಾರು ಮಜಲುಗಳಲ್ಲಿ ಉತ್ತರ ಕರ್ನಾಟಕನೂ ಒಂದು. ಉತ್ತರ ಕರ್ನಾಟಕನೇ ಯಾಕೆ ಬೇಕು, ಆ ಟೈಟ್ಲ್ ಉಡಾಳ ಅಂತ ಯಾಕೆ ಅಂತೆಲ್ಲ ಆಫೀಸಲ್ಲಿ ನಡೆದ ಚರ್ಚೆಗಳಲ್ಲಿ ಒಂದು ಕೆಲವು ಪ್ರೋಮೋ ಥರ ಹೇಳ್ತೀನಿ ನಿಮ್ಗೆ. ನಾವು ಎಲ್ಲರೂ ಉಡಾಳ್ರಿ. ಬೇಸಿಕಲಿ ಅಮೋಲ್ ಒಬ್ಬ ಉಡಾಳ. ಇವನು ವಯಸ್ಸಲ್ಲಿ ನಾನು ಬಾ ನನ್ನ ಇವನು ಪೃಥ್ವಿ ನೋಡಿದಾಗೆಲ್ಲ ನನಗೆ ನನ್ನ ನೆನಪಾಗಿ ತುಂಬ ಟೆನ್ಷನ್ ಆಗ್ಬಿಡುತ್ತೆ. ಬಾಯಿ ಬಿಟ್ಟರೆ ಒಂದು ಒಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಒಂದು 25 ಒದೆ ತಿನ್ನ ಮಾತಾಡೇ ಮನೆಗೆ ಹೋಗ್ತಾ ಇದ್ದಿದ್ದು ನಾವು. ಆ ಉತ್ತರ ಕರ್ನಾಟಕ ಅಂದರೆ ಅಲ್ಲಿ ನಮಗದು ಸಹಜಾತಿ ಸಹಜ ಉಡಾಳಗಿರಿ. ಭಾಳ ಓಡಾಡೋದ ನಾವು ಅಂದ್ರೆ ನಮಗೇನು ಅನ್ನಿಸ್ತಾನೆ ಇರಲಿಲ್ಲ. ಈ ಬೆಂಗಳೂರಿಗೆ ಬಂದ ಹೊಸದ್ರಲ್ಲಿ ನಮಗೊಂದು ಕ್ವಶನ್ ಕಾಡ್ತಾ ಇತ್ತು, ಇಲ್ಲಿ ನೀನು ಗಂಡಸಾಗಿದ್ರೆ ಇದು ಮಾಡು, ನೀನು ಗಂಡಸಾಗಿದ್ರೆ ಅದು ಮಾಡು ಅನ್ನೋರು. ನಮಗೆ ಡೌಟೇ ಇರಲಿಲ್ಲ ಅದ್ರ ಬಗ್ಗೆ. ಅಂಥವು ಸಾವಿರ ಹಲ್ಕಟ್ಗಿರಿ ಓಡಾಳಗಿರಿ ಮಾಡಿ ಬಂದಿರ್ತೀವಿ ನಾವು ಇಲ್ಲಿಗೆ, ಇದು ಯಾವ ಚಾಲೆಂಜ್ ಇಟ್ಟಿವ ನನಗೆ ಅಂತ. ಆಮೇಲೆ ಸಾಯಂಕಾಲ 5:30 ಆದ್ರೆ ಎಲ್ಲರೂ ಮನೆಗೆ ಹೋಗ್ಬಿಡೋರು, ಅಮ್ಮ ಬೈತಾರೆ ಅಪ್ಪ ಬೈತಾರೆ. ನಮ್ಗೆ 5:30 ಆದ್ರೆ ಬೆಳಕರಿಯೋದಲ್ಲಿ.